ಬದುಕು ವೇಗವಾಗಿ ಸಾಗ್ತಾ ಇದೆ, ಅದಕ್ಕೊಂದು ಬ್ರೇಕ್ ಹಾಕಬೇಕು. ನಾವು ಯಾಕೆ ಬಂದಿದ್ದೇವೆ ಅಂತ ಚಿಂತನೆ ಮಾಡಬೇಕು. ಅದಕ್ಕೆ ಏನಾದರೂ ಮಾಡಿ ಜಗತ್ತನ್ನು ಉದ್ಧಾರ ಮಾಡಲಿಕ್ಕೆ ಬೇಕಾದ ಉಪಾಯ ಏನು ಅನ್ನುವ ಅನ್ವೇಷಣೆಯನ್ನು ಬ್ರಹ್ಮದೇವರ ಮಾನಸಪುತ್ರರಾದ ನಾರದರು ಭೂಲೋಕದಲ್ಲಿ ಬಂದು ಅನ್ವೇಷಣೆ ಮಾಡಿದರು. ಈ ಸಂಸಾರದಲ್ಲಿ ದುಃಖಿತರಾದವರಿಗೆಲ್ಲ ಒಂದು ಬಿಡುಗಡೆಯ ಉಪಾಯವನ್ನು ನಾನು ಹೇಳಿಕೊಡಬೇಕು ಅಂತ ನಾರದರು ಪ್ರಯಾಣ ಮಾಡಿಕೊಂಡು ದೊಡ್ಡ ಪವಿತ್ರವಾದ ಕ್ಷೇತ್ರ, ಕೃಷ್ಣ ಸಂಚಾರ ಮಾಡಿದ ಕ್ಷೇತ್ರ ಬೃಂದಾವನದ ಪರಿಸರಕ್ಕೆ ಬಂದರು. ಕೃಷ್ಣ ನಡೆದಾಡಿದ ಪುಣ್ಯಭೂಮಿ ಅದು. ಅಲ್ಲಿಗೆ ಬಂದಾಗ ಒಂದು ದೃಶ್ಯವನ್ನು ನೋಡಿದರು ನಾರದರು. ಒಂದು ತಾಯಿ ಇಬ್ಬರು ಮಕ್ಕಳ ಜೊತೆಗೆ ದುಃಖದಲ್ಲಿ ಕಣ್ಣೀರಿಡ್ತಾ ಮಲಗಿದ್ದಾಳೆ. ನಾರದರು ಕೇಳ್ತಾರೆ, ಇಬ್ಬರು ವೃದ್ಧಾಪ್ಯ ಬಂದಿದೆ ಅವರಿಗೆ, ಮುದುಕರಾಗಿದ್ದಾರೆ, ಎಂಬತ್ತು ವರ್ಷದ ಎರಡು ಮಕ್ಕಳು, ಇಪ್ಪತ್ತು ವರ್ಷದ ತರುಣಿ. ವಿಚಿತ್ರವಾದ ದೃಶ್ಯ ಇದು. ಎರಡು ಮಕ್ಕಳು ನೆಲದಲ್ಲಿ ಬಿದ್ದಿದ್ದಾರೆ, ಏಳುವ ತ್ರಾಣವೂ ಇಲ್ಲ ಅವರಿಗೆ. ಇಪ್ಪತ್ತು ವರ್ಷದ ಒಂದು ತರುಣಿ ಎದ್ದು ನಿಂತಿದ್ದಾಳೆ. ನಾರದರು ಕೇಳ್ತಾರೆ, ಮಲಗಿದ ಇಬ್ಬರು ಯಾರು, ಎದ್ದು ನಿಂತ ನೀನು ಯಾರು? ಅದಕ್ಕೆ ನಾರದರು ಹೇಳ್ತಾರೆ, ನಾರದರಿಗೆ ಆ ಆ ತರುಣಿ ಹೇಳ್ತಾಳೆ, ನನ್ನ ಹೆಸರು ಭಕ್ತಿ ಅಂತ. ಇಲ್ಲಿ ಕೆಳಗೆ ಬಿದ್ದವರು ಜ್ಞಾನ ಮತ್ತು ವೈರಾಗ್ಯ ಅಂತ ಎರಡು ನನ್ನ ಮಕ್ಕಳು. ನೀ ನಿನಗೆ ಇವರಿಬ್ಬರು ಹೇಗೆ ಮಕ್ಕಳಾದರು? ಅದಕ್ಕೆ ಅವಳು ಹೇಳಿಕೊಳ್ತಾಳೆ ತನ್ನ ಕಥೆಯನ್ನು. ಉತ್ಪನ್ನ ದ್ರಾವಿಡೇ ಚಾಹಂ ವೃದ್ಧಿಂ ಕರ್ನಾಟಕೇ ಗತ. ನಾನು ಹುಟ್ಟಿದ್ದು ತಮಿಳುನಾಡಿನ ಪ್ರಾಂತ್ಯದಲ್ಲಿ. ಭಕ್ತಿ ಹುಟ್ಟಿದ್ದೆಲ್ಲಿ ಅಂದರೆ ತಮಿಳುನಾಡಿನ ಪ್ರಾಂತ್ಯದಲ್ಲಿ ಭಕ್ತಿಯ ಉಗಮ ಆಗಿದೆ. ವೃದ್ಧಿಂ ಕರ್ನಾಟಕೇ ಗತ. ಆದರೆ ನಾನು ಬೆಳೆದದ್ದು ಎಲ್ಲಿ ಅಂದರೆ ಕರ್ನಾಟಕದ ಪರಿಸರದಲ್ಲಿ ನನ್ನ ಅಭಿವೃದ್ಧಿ ಆಯಿತು, ನನ್ನ ಬೆಳವಣಿಗೆ ಆಗಿದ್ದು ಕರ್ನಾಟಕದಲ್ಲಿ. ನನಗೆ ಇಬ್ಬರು ಮಕ್ಕಳಾದರು. ಅವರ ಹೆಸರು ವಿರಕ್ತಿ ಅರ್ಥಾತ್ ವೈರಾಗ್ಯ, ಇನ್ನೊಂದು ಜ್ಞಾನ. ಕಲಿಯುಗದಲ್ಲಿ ಅವುಗಳಿಗೆ ಬೆಲೆ ಇಲ್ಲ, ಅವುಗಳಿಗೆ ವೃದ್ಧಾಪ್ಯ ಬಂದಿದೆ. ಅಂದರೆ ಜ್ಞಾನ ಸಂಪಾದನೆಯಲ್ಲಿ ಜನಗಳೆಲ್ಲ ಹಿಂದೆ ಬೀಳ್ತಾ ಇದ್ದಾರೆ. ಜಗತ್ತಿನ ವಿಷಯದಲ್ಲಿರುವಂತಹ ಆಸಕ್ತಿ ದೇವರ ವಿಷಯದಲ್ಲಿ ಇಲ್ಲ. ಮೋಕ್ಷಕ್ಕೆ ಹೋಗಬೇಕಾದ್ರೆ ಮೂರು ಬೇಕು, ಜ್ಞಾನ, ಭಕ್ತಿ, ವೈರಾಗ್ಯ ಅಂತ ಮೂರು ಅಂಶಗಳು ಬೇಕು. ನಮಗೆ ಮೂರೂ ಇದೆ, ಜಾಗ ಮಾತ್ರ ಬದಲಾಗಿದೆ. ಜ್ಞಾನ ಎಲ್ಲಿ? ಹಣ ಸಂಪಾದನೆಯಲ್ಲಿ. ಭಕ್ತಿಯಲ್ಲಿ ಹೆಂಡತಿ ಮಕ್ಕಳಲ್ಲಿ, ವೈರಾಗ್ಯ ದೇವರಲ್ಲಿ ಅಂತ. ಇದು ಉಲ್ಟಾಗಿದೆ. ಏನಾಗಬೇಕು ನಮ್ಮ ಬದುಕು? ನಮಗೆ ಜ್ಞಾನ, ದೇವರ ವಿಷಯದಲ್ಲಿ ಜ್ಞಾನ ಬೇಕು, ಅವನಲ್ಲಿ ಭಕ್ತಿ ಹುಟ್ಟಬೇಕು, ಜಗತ್ತಿನ ವಿಷಯದಲ್ಲಿ ವೈರಾಗ್ಯ ಹುಟ್ಟಬೇಕು.